ಜೈ ಶ್ರೀರಾಮ್. ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ, 2025ನೇ ಇಸವಿಯ ಧನಸ್ಸು ರಾಶಿಯವರ ವಾರ್ಷಿಕ ಫಲಿತಾಂಶಗಳು ಹೇಗಿದೆ ಅಂತ ನೋಡೋಣ. ಸ್ನೇಹಿತರೆ, ವಾರ್ಷಿಕ ಫಲಿತಾಂಶಗಳನ್ನು ನಾವು ಯಾವ ಆಧಾರದ ಮೇಲೆ ನಾವು ನೋಡ್ತೀವಿ, ತಿಳ್ಕೊಳ್ತೀವಿ ಅಂತಂದರೆ, ನೋಡಿ, ಇದು ಗೋಚಾರ. ಇದೇನು ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನೋ, ಅಂದರೆ ಈ ರಾಶಿಯಿಂದ ಈ ರಾಶಿಗೆ ಈಗ ಈ ಬರೋ ವರ್ಷ ಗುರು ಎಲ್ಲಿಗೆ ಹೋಗ್ತಿದ್ದಾರೆ, ಶನಿ ಎಲ್ಲಿರ್ತಾರೆ, ರಾಹು ಕೇತುಗಳ ಸ್ಥಿತಿಗತಿಗಳು ಹೇಗಿದೆ ಅಂತ ತಿಳ್ಕೊಂಡ್ಬಿಟ್ಟು ಅದರ ಮೇಲೆ ಜನ್ಮ ರಾಶಿಯಿಂದ ಹೇಳ್ತಕ್ಕಂಥದ್ದು ಗೋಚಾರ ಫಲಿತಾಂಶಗಳು. ಆದರೆ ಜನ್ಮ ಜಾತಕ ಬೇರೆ, ಗೋಚಾರ ಬೇರೆ, ರಾಶಿ ಫಲಿತಾಂಶಗಳು ಬೇರೆ ಆಗುತ್ತೆ. ಮತ್ತು ನಿಮ್ಮ ಸ್ವಯಂ ಸ್ವಜಾತಕ, ನೀವು ಹುಟ್ಟಿರ್ತಕ್ಕಂತಹ ಸಮಯಕ್ಕೆ ಆ ಜಾತಕನೇ ಬೇರೆ. ಅರ್ಥ ಆಗ್ತಿದೆಯಲ್ವಾ? ಸೊ ಈಗ ಗೋಚಾರ ಅಂತಂದರೆ ನಿಮಗೆ ಉಪ್ಪಿನಕಾಯಿ ಇದ್ದಾಗೆ, ನಿಮಗೆ ಅರ್ಥ ಆಗಲಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಯಾಕೆಂದರೆ ನೀವು ಕೂಡ ಅರ್ಥ ಮಾಡ್ಕೋಬೇಕು ಜ್ಯೋತಿಷ್ಯನ. ಸುಮ್ಮನೆ ಯಾರೋ ಈಗ ನಾವು ಏನು ಹೇಳಿದ್ರು ಕೇಳ್ತಕ್ಕಂಥದ್ದು ಅದೆಲ್ಲ ಇರಬಾರ್ದು. ನೀವು ಕೂಡ ನನ್ನ ಚಾನಲಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ನಿಮಗೂ ಅರ್ಥ ಆಗಬೇಕು, ಅರ್ಥ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಸೊ ಗೋಚಾರ ಅಂತಕ್ಕಂಥದ್ದು ಉಪ್ಪಿನಕಾಯಿ ಇದ್ದಾಗೆ, ನಿಮ್ಮ ಸ್ವಂತ ಜಾತಕ ಅನ್ನೋದು ಊಟ ಇದ್ದಾಗೆ. ಈಗ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ನೀವು ಹುಟ್ಟಿರ್ತಕ್ಕಂತಹ ಡೇಟ್ ಆಫ್ ಬರ್ತು, ಟೈಮಿಂಗ್ಸು, ಆ ಒಂದು ಏನು ಜಾತಕ ಇದೆಯಲ್ವಾ, ಆ ಜಾತಕದಲ್ಲಿ ದಶಾಭುಕ್ತಿ ಏನಾದರೂ ಚೆನ್ನಾಗಿಲ್ಲ ಅಂದರೆ ಅಟ್ಲೀಸ್ಟ್ ಗೋಚಾರ ಸ್ವಲ್ಪದಲ್ಲಿ, ಗೋಚಾರದಲ್ಲಿ ನಮಗೆ ಗುರುಬಲ ಶನಿಬಲ ಇದ್ದಾಗ ನಮಗೆ ಚೆನ್ನಾಗಿರುತ್ತೆ. ಅಂದರೆ ಗೋಚಾರ ಅಂತಕ್ಕಂಥದ್ದು ಉಪ್ಪಿನಕಾಯಿ, ಅರ್ಥ ಆಗ್ತಿದ್ಯಲ್ವಾ? ನಮ್ಮ ಸ್ವಂತ ಜಾತಕ ಅಂದರೆ ಊಟ. ಊಟ ಅಟ್ಲೀಸ್ಟ್ ಏನಾದರೂ ಊಟಕ್ಕೆ ಉಪ್ಪು ಖಾರ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಉಪ್ಪಿನಕಾಯಿ ನಂಚ್ಕೊತೀವಿ. ಅದೇ ತರಹನೇ ಈ ಜನ್ಮ ಜಾತಕದಲ್ಲಿ ನಮಗೆ ದಶಾಭುಕ್ತಿ ಚೆನ್ನಾಗಿಲ್ಲ ಅಂದರೆ ಅಟ್ಲೀಸ್ಟ್ ಗೋಚಾರದಲ್ಲಿ ಸ್ವಲ್ಪ ಚೆನ್ನಾಗಿದ್ರೆ ಸ್ವಲ್ಪ ನಿಟ್ಟುಸಿರು ಬಿಟ್ಬಿಟ್ಟು ಹೋಗ್ತಾ ಇರ್ತೀವಿ, ಹೆಂಗೋ ಜೀವನ ಸಾಗಿಸ್ಕೊಂಡ ಹೋಗ್ಬೋದು. ಆ ಕಷ್ಟದ ಮೇಲೆ ಕಷ್ಟ. ಈಗ ನೀವು ನೋಡ್ತಾ ಇರ್ಬೋದು, ನಾನು ಎಷ್ಟೋ ಕುಂಡ್ಲಿಗಳನ್ನು ನಾನು ನೋಡ್ತಾ ಇರ್ತೀನಿ. ಬರೀ ಈ ಮದುವೆ ಜೀವನದಲ್ಲಿ, ದಾಂಪತ್ಯ ಜೀವನದಲ್ಲೇ ತುಂಬ ತೊಂದರೆಗಳೇ ಹೆಚ್ಚಾಗ್ತಾ ಇರತಕ್ಕಂಥದ್ದು. ಆಮೇಲೆ ಪಾಪ ಕೆಲಸದಲ್ಲಿ ತುಂಬಾ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು. ಸೊ ಈ ಥರ ಜಾಸ್ತಿ ಅನುಭವಿಸ್ತಾ ಇದ್ದಾರೆ. ಸೊ ಅದು ವೈಯಕ್ತಿಕ ಜಾತಕದ ಮೇಲೆ ಹೋಗುತ್ತೆ ಸ್ನೇಹಿತರೆ. ನಾನು ನಿಮಗೆ ಈ 2025 ಈ ಒಂದು ಧನಸ್ಸು ರಾಶಿ ಫಲಿತಾಂಶಗಳನ್ನು ಹೇಳ್ತಾ ಇದ್ದೀನಲ್ವಾ, ಸ್ವಲ್ಪ ಎಕ್ಸಾಂಪಲ್ ಕೊಟ್ಕೊಟ ಹೇಳ್ತೀನಿ, ಸ್ವಲ್ಪ ನೀವು ಅರ್ಥ ಮಾಡ್ಕೊಳೋದಕ್ಕೆ ಪ್ರಯತ್ನ ಪಡಿ. ನೋಡಿ, 2025ನೇ ಇಸ್ವಿಯಲ್ಲಿ ಶನಿಯ ಬದಲಾವಣೆ ಆಗ್ತಾ ಇದೆ. ಶನಿ ರಾಶಿ ಪರಿವರ್ತನೆ ಮಾಡ್ಕೊಳ್ತಾ ಇದ್ದಾರೆ, ಅಂದರೆ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಹೋಗ್ತಾ ಇದ್ದಾರೆ. 2025 ಮಾರ್ಚ್ 29ನೇ ತಾರೀಕಿನ ತನಕ ಕುಂಭ ರಾಶಿಯಲ್ಲಿ ಇರ್ತಾರೆ. ಇದಾದ ನಂತರ ಧನಸ್ಸು ರಾಶಿಗೆ, ಸಾರಿ, ಮೀನ ರಾಶಿಗೆ ಹೋಗ್ತಾ ಇದ್ದಾರೆ. 2025 ಮಾರ್ಚ್ 30ನೇ ತಾರೀಕು ಶನಿ ಕುಂಭರಾಶಿಯನ್ನು ಬಿಟ್ಟು ಮೀನರಾಶಿಗೆ ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಗುರುವಿನ ಬದಲಾವಣೆ ನಾವು ನೋಡ್ಕೊಳ್ಳೋದೇ ಆದರೆ ನೋಡಿ, 2025 ಮೇ ತಿಂಗಳಿನಲ್ಲಿ 13ನೇ ತಾರೀಕು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಇದು ನಿಮ್ಮ ಜನ್ಮರಾಶಿ. ಚಂದ್ರ ಎಲ್ಲಿರ್ತಾನೋ ಅದು ನಿಮಗೆ ಜನ್ಮ ರಾಶಿ ಆಗುತ್ತೆ, ಧನಸ್ಸು ರಾಶಿ. ಇದು ಇಲ್ಲಿಂದ ಸಪ್ತಮಕ್ಕೆ ಬರ್ತಾ ಇದ್ದಾರೆ ಗುರು. ಆರನೇ ಮನೇಲಿ ಇದ್ರು ಇಷ್ಟು ದಿನ, ಅಂದರೆ ಮೇ 13ನೇ ತಾರೀಕು ಈ ಸಪ್ತಮಕ್ಕೆ ಹೋಗ್ತಾ ಇದ್ದಾರೆ. ಆಮೇಲೆ ಇಲ್ಲಿ ಮುಖ್ಯವಾಗಿ ರಾಹು ಕೇತು ಬದಲಾವಣೆ ನೋಡ್ಕೊಳ್ಳೋದೇ ಆದರೆ 2025 ಮೇ ತಿಂಗಳಿನಲ್ಲಿ 18ನೇ ತಾರೀಕು ರಾಹು ಕುಂಭ ರಾಶಿಗೆ ಬರ್ತಾರೆ, ಕೇತು ಸಿಂಹ ರಾಶಿಗೆ ಬರ್ತಾರೆ. ಸೊ ಧನಸ್ಸು ರಾಶಿಯವರಿಗೆ ನಿಮ್ಗೆ ಚಂದ್ರ ಇಲ್ಲಿದ್ದಾರೆ. ಸೊ ಧನಸ್ಸು ರಾಶಿಯವರಿಗೆ ಜನ್ಮ ರಾಶಿಯಿಂದ ನಾಲ್ಕನೇ ಮನೆಯಲ್ಲಿ ಶನಿ, ಅರ್ಧಾಷ್ಟಮ ಶನಿ ಅಂತ ಕರಿತೀವಿ. ನಾನು ಮೊದಲನೇದಾಗಿ ಈ ಅರ್ಧಾಷ್ಟಮ ಶನಿ ಬಗ್ಗೆ ನಾನು ನಿಮಗೆ ವಿವರಣೆ ಕೊಡ್ತೀನಿ. ನಾಲ್ಕನೇ ಮನೆ ಅಂತಂದ್ರೆ ಏನು? ಫಸ್ಟು ಇಲ್ಲಿಂದ 1 2 3 4, ನಾಲ್ಕನೇ ಮನೆ ಅಂತಂದ್ರೆ ಏನು? ನಾಲ್ಕನೇ ಮನೆ ಅಂತಂದ್ರೆ ಸುಖ ಸ್ಥಾನ. ನಾವು ಸುಖವಾಗಿರ್ತೀವ, ದುಃಖವಾಗಿರ್ತೀವ, ನಮ್ಮ ಜೀವನ ಕಷ್ಟಕರವಾಗಿರುತ್ತಾ ಅಂತ ನಾವು ತಿಳ್ಕೊಳ್ಳೋದು ನಾಲ್ಕನೇ ಮನೆಯಿಂದ. ಮತ್ತೆ ವಾಹನದ ಸ್ಥಾನ, ನಮ್ಮ ಜೀವನದಲ್ಲಿ ಒಳ್ಳೆ ವಾಹನಗಳನ್ನ ನಾವು ಕೊಂಡ್ಕೊಳ್ತೀವ, ಒಳ್ಳೆ ಕಾರ್ ಇದೆಯಾ. ಮತ್ತೆ ನಾಲ್ಕನೇ ಮನೆ ಅಂದ್ರೆ ಮನೆ, ನಾವು ನಮ್ಮ ಒಂದು ಮನೆ ಯಾವ ಥರ ಇದೆ, ಒಳ್ಳೆ ಲಕ್ಸುರಿ ಆಗಿದೆಯಾ ಮನೆ, ಚಿಕ್ಕದಾಗಿದೆಯಾ ದೊಡ್ಡದಾಗಿದೆಯಾ, ಇದನ್ನ ನಾವು ನಾಲ್ಕನೇ ಮನೆಯಿಂದ ನೋಡ್ತೀವಿ. ಮತ್ತೆ ಇಲ್ಲಿ ವಿದ್ಯಾಸ್ಥಾನ ಅಂತಲೂ ಕರಿತೀವಿ. ಚತುರ್ಥ ಸ್ಥಾನ ಚಿಕ್ಕ ಮಕ್ಕಳು 1ನೇ ಕ್ಲಾಸಿಂದ ಸುಮಾರಾಗಿ ಒಂದು 8 9ನೇ 10ನೇ ಕ್ಲಾಸಿನ ತನಕ ವಿದ್ಯಾರ್ಥಿಗಳು ಹೇಗೆ ಓದ್ತಾರೆ ಅಂತಂದು ನಾವು ನಾಲ್ಕನೇ ಮನೆಯಿಂದ ನಾವು ನೋಡ್ಕೊತೀವಿ. ಅದಕ್ಕೆ ನಾವು ಕೆಲವರೊಬ್ಬರು ಹುಡುಗರು, ನಿಮಗೆ ಗೊತ್ತಿರುತ್ತೆ ಸ್ನೇಹಿತರೆ, ಒಬ್ಬೊಬ್ಬರು ಹುಡುಗರು 10ನೇ ಕ್ಲಾಸಿನ ತನಕ ಡಲ್ ಇರ್ತಾರೆ, 10ನೇ ಕ್ಲಾಸ್ ಆದ ತಕ್ಷಣನೇ ರಿಕವರಿ ಆಗ್ಬಿಡ್ತಾರೆ, ಬೇಗ ಫಸ್ಟ್ ಕ್ಲಾಸಲ್ಲಿ ಬರೋದು, ಚೆನ್ನಾಗಿ ಓದೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. Because of ಅವರ ಪಂಚಮ ಸ್ಥಾನ ನವಮ ಸ್ಥಾನ ಬಲಿಷ್ಠನಾಗಿರುತ್ತೆ, ಅದಕ್ಕೆ ಅವ್ರು ಆ ಥರ ಓದ್ತಾರೆ. ಏನೋ ಚಿಕ್ಕಂದಲ್ಲಿ ಸ್ವಲ್ಪ ನಾಲ್ಕನೇ ಮನೆ ಬಲಹೀನಾಗಿರುತ್ತೆ, ಆ ದಶಾಭುಕ್ತಿ ನಡೀತಾ ಇರುತ್ತೆ, ಸೊ ಅವಾಗ ಸ್ವಲ್ಪ ತೊಂದರೆ ಅನುಭವಿಸ್ತಾ ಇರ್ತಾರೆ. ಸೊ ಇದು ಈಗ ನಾಲ್ಕನೇ ಮನೆ ಅಂದರೆ ಮತ್ತೊಂದು ಏನಂದ್ರು ಮಾನಸಿಕ ಸಂತೋಷ. ಈ ಮಾನಸಿಕ ಸಂತೋಷ ಸಿಗೋದೇ ನಾಲ್ಕನೇ ಮನೆಯಿಂದ. ನೋಡಿ, ಈ ಇಂತಹ ನಾಲ್ಕನೇ ಮನೆಯಲ್ಲಿ ನಾನು ಇಷ್ಟೋ ತನಕ ಏನು ಹೇಳಿದ್ಯೋ ನಾಲ್ಕನೇ ಮನೆ ಏನೇನು ಸೂಚಿಸುತ್ತೆ ಅಂತಂದು, ಅಂತಹ ನಾಲ್ಕನೇ ಮನೆಗೆ ಶನಿ ಬರ್ತಾ ಇರ್ತಕ್ಕಂಥದ್ದು. ಮತ್ತೆ ನಮ್ಮ ಪ್ರಾಪರ್ಟಿ, ಆಸ್ತಿ ಪಾಸ್ತಿ ಎಲ್ಲ ನೋಡೋದು, ಇದೆಲ್ಲನೂ ಕೂಡ ನಾಲ್ಕನೇ ಮನೆಯಿಂದನೇ. ಅಂತಹ ಮನೆಗೆ ಶನಿ ಪ್ರವೇಶ ಆಗ್ತಾ ಇದೆ. ನೋಡಿ, ಧನಸ್ಸು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ನಾಲ್ಕನೇ ಮನೆ ಶನಿ, ಶನಿ ಅಂದ್ರೆ ಏನು? Restriction planet. ಅವ್ರಿಗೆ ಇಷ್ಟೇ ಕೊಡಬೇಕು, ಕಷ್ಟಗಳನ್ನು ಕೊಟ್ಟು ಆಮೇಲೆ ಸುಖಕ್ಕೆ ದಾರಿ ಮಾಡಿಕೊಡ್ತಕ್ಕಂಥದ್ದು ಶನಿ. ಆ್ಯಕ್ಚುಲಿ ಅವ್ರಿಗೆ ಸ್ವಲ್ಪ ಕಷ್ಟ ಅಂತ ಏನಂತ ಗೊತ್ತಾಗಬೇಕು ಅಂತಕ್ಕಂಥದ್ದು. ನಮಗೆ ಎಲ್ಲ ಗ್ರಹಗಳಿಗಿಂತ ನಮಗೆ ಯಾರು ಚೆನ್ನಾಗಿ ನಮಗೆ ಬುದ್ಧಿ ಕಲಿಸೋದು ಅಂದರೆ ಶನಿ ಗ್ರಹ ಮಾತ್ರ. ನಮ್ಮಲ್ಲಿರ್ತಕ್ಕಂಥ ಅಹಂಕಾರವನ್ನು ಕಡಿಮೆ ಮಾಡಿಬಿಟ್ಟು, ಸೊ ಆ ಏನು ನಮ್ಮ ಒಂದು ಜ್ಞಾನದ ಒಂದು ಮಾರ್ಗವನ್ನು ಸೂಚನೆ ಮಾಡ್ತಕ್ಕಂಥದ್ದು ಶನಿ ಗ್ರಹ, ಒಂದು ಕರ್ಮಕಾರಕ ವೃತ್ತಿಕಾರಕ ಗ್ರಹನು ಅಂತ ಕರಿತೀವಿ. ಸೊ ಈ ನಾಲ್ಕನೇ ಮನೆಯಲ್ಲಿ ಶನಿ ಬಂದಾಗ ನೋಡಿ, ಧನಸ್ಸು ರಾಶಿಯವರು ತಾಯಿಯ ಆರೋಗ್ಯದ ಕಡೆ ಗಮನ ಕೊಡಬೇಕು. ಈಗ ಸಡನ್ನಾಗಿ ಗೃಹ ಚೇಂಜ್ ಮಾಡ್ತೀರಾ ಅಂದರೆ ಒಂದು ಮನೆಯಿಂದ ಮತ್ತೊಂದು ಮನೆಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಈ ಸಡನ್ನಾಗಿ ಮನೆ ಓನರ್ ಬಂದ್ಬಿಟ್ಟು ಈ ಮನೆ ಖಾಲಿ ಮಾಡ್ಬೇಕ್ರಿ, ನಾವು ಬೇರೆಯವ್ರಿಗೆ ನಾವೇ ಬರ್ತಿದೀವಿ ಅಥವಾ ನಾವೇ ವಾಸ ಮಾಡ್ತೀವಿ ಇನ್ಮೇಲೆ ಅಂತ ಈ ಥರ. ಸೊ ಮನೆ ಚೇಂಜ್ ಮಾಡುವ ಅವಶ್ಯಕ ಒಂದು ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಲೇಸಿನೆಸ್ ಕ್ರಿಯೇಟ್ ಆಗ್ತಾ ಹೋಗುತ್ತೆ, ಸೋಮಾರಿತನ ಅಂತ ಹೇಳ್ತೀವಲ್ವಾ, ಆತ್ಮವಿಶ್ವಾಸ ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಮುಖ್ಯವಾಗಿ ಇಲ್ಲಿ ಏನಾಗುತ್ತೆ ಅಂತಂದ್ರೆ ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ವಿಚಾರದಲ್ಲಿ ತೊಂದರೆಗಳನ್ನು ಅನುಭವಿಸ್ತೀವಿ. ವಾಹನಕ್ಕೆ ಸಂಬಂಧಪಟ್ಟಿರ್ತಕ್ಕಂತಹ ತೊಂದರೆ ಅಂದ್ರೆ ಏನು? ನೀವೆಲ್ಲೋ ವಾಹನ ತಗೊಂಡು ಹೋಗ್ತೀರಾ, ತಗೊಂಡು ಹೋಗ್ಬೇಕಾದ್ರೆ ಸಡನ್ನಾಗಿ ನಿಮಗೇನಾದ್ರೂ ಪಂಚರ್ ಆಗೋದು, ಈ ಥರ ಒಟ್ಟು ಆತಂಕ, ಅಂದರೆ ಅಡ್ಡಿ ಆತಂಕ ಬರ್ತಾ ಇರುತ್ತೆ. ಸೊ ಶನಿ ಅಲ್ವಾ ಇರೋದು, ರಿಸ್ಟ್ರಿಕ್ಷನ್ ಪ್ಲಾನೆಟ್ ಅಲ್ವಾ, ಸ್ವಲ್ಪ ಅಲ್ಲಿ ಮತ್ತೆ ನೀವು ಪಂಚರ್ ಆಗಿರೋದನ್ನ ಸರಿ ಮಾಡಿಕೊಂಡು ಮತ್ತೆ ಸ್ಟ್ರಗಲ್, ಸ್ಟ್ರೆಸ್ಸು, ದೇಹಕ್ಕೆ ದಣಿವು ಕೊಡ್ತಕ್ಕಂಥದ್ದು ಶನಿಗ್ರಹ. ಸೊ ತಾಯಿ ಆರೋಗ್ಯದ ಕಡೆ ಗಮನ ಕೊಡಬೇಕು. ಗೃಹದಲ್ಲಿ ಬದಲಾವಣೆ ಸಾಧ್ಯತೆಗಳಿದೆ. ವಾಸಸ್ಥಾನ ಅಂತ ಕರಿತೀವಲ್ಲ, ವಾಸಸ್ಥಳ ಬದಲಾವಣೆ ಆಗುವ ಸಾಧ್ಯತೆಗಳು ಕಾಣಿಸ್ತಾ ಇರುತ್ತೆ. ವೃತ್ತಿಯಲ್ಲಿ ಬದಲಾವಣೆಗಳು ಕಾಣ್ತಾ ಹೋಗುತ್ತೆ. ಅದು ನಿಮ್ಮ ಜಾತಕದ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ವೃತ್ತಿ ನಿಮಗೆ ಸೇರ್ಕೊಂತೀರಾ ಮತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಕೆಲಸ ಬಿಟ್ಟು ಬೇರೆ ಕೆಲಸ ಹುಡುಕ್ತೀವಿ, ದಯವಿಟ್ಟು ಸದ್ಯಕ್ಕೆ ಮಾಡೋದಕ್ಕೆ ಹೋಗಬೇಡಿ, ಸ್ವಲ್ಪ ಆದಷ್ಟು ಹುಷಾರಾಗಿರೋದಕ್ಕೆ ಪ್ರಯತ್ನ ಪಡಿ. ವಾಹನದ ವಿಚಾರದಲ್ಲಿ ಎಚ್ಚರಿಕೆಯಿಂದ ಇರೋದಕ್ಕೆ ಪ್ರಯತ್ನ ಪಡಿ. ಆಮೇಲೆ ಮನೆ ಕಟ್ಟಬೇಕು, ಈಗ ಬೇಸ್ಮೆಂಟ್ ಹಾಕಿದೀವಿ, ಯಾಕೋ ನಮ್ಮ ಮುಂದಕ್ಕೇನೆ ಹೋಗ್ತಾ ಇಲ್ಲ, because of ನಾಲ್ಕನೇ ಮನೆ ಶನಿ, ನಾಲ್ಕನೇ ಮನೆ ಶನಿ ಬರ್ತಾ ಇದ್ದಾರೆ. ಬೇಸ್ಮೆಂಟ್ ಹಾಕೋದು ಅರ್ಧಕ್ಕೆ ಬಿಟ್ಟು ಹೋಗ್ಬಿಡ್ತೀರಾ, ಅಂದರೆ ಕಟ್ಟೋದಕ್ಕೆ ಆಗೋದಿಲ್ಲ, ಅಷ್ಟು ಕಷ್ಟಗಳು ಬರ್ತಾ ಇರುತ್ತೆ ಈ ನಾಲ್ಕನೇ ಮನೆ ಶನಿ ಬಂದಾಗ. ಅಥವಾ ಪ್ರಾಪರ್ಟಿ ರಿಲೇಟೆಡ್ ನಿಮ್ಮ ಡಾಕ್ಯುಮೆಂಟ್ಸ್ ಕ್ಲಿಯರಾಗಿ ನೋಡ್ಕೊಳ್ಳಿ. ಮನೆ ತಗೋಬೇಕಾ, ಸ್ವಲ್ಪ ಯೋಚನೆ ಮಾಡಿ, ಡಾಕ್ಯುಮೆಂಟ್ಸ್ ಎಲ್ಲ ಪರಿಶೀಲನೆ ಮಾಡಿ ತಗೊಳ್ಳಿ. ಸೈಟ್ ತಗೋಬೇಕು, ಎಲ್ಲ ನೋಡ್ಕೊಂಡ್ಬಿಟ್ಟು ತಗೊಳ್ಳಿ ಸ್ವಲ್ಪ, ಇಲ್ಲ ಅಂದರೆ ಕಷ್ಟಕ್ಕೆ ಸಿಕ್ಕಾಕೊಳ್ತಕ್ಕಂತಹ ಸಾಧ್ಯತೆಗಳು ಇರುತ್ತೆ. ಸೊ ಈ ತರಹದ ಒಂದು ಸಿಚುಯೇಷನ್ ಧನುಸು ರಾಶಿಯವರಿಗೆ ಅರ್ಧಾಷ್ಟಮ ಶನಿಯಿಂದ ಸ್ವಲ್ಪ ತೊಂದರೆ ಅನುಭವಿಸುವ ಸಮಯದಲ್ಲಿ ನೋಡಿ, ಈಗ ಏನಾದರೂ ಧನುಸು ರಾಶಿಯವರಿಗೆ ಶನಿ ಮಹಾದಶನೋ ಶನಿ ಭುಕ್ತಿ ನಡೀತಾ ಇದ್ರೆ ಇನ್ನೂ ಸ್ವಲ್ಪ ಕಷ್ಟಕರವಾಗಿರ್ತಕ್ಕಂತಹ ದಿನಗಳನ್ನು ನಾವು ನೋಡಬೇಕಾಗುತ್ತೆ. ಈಗ ಪಾಯಿಂಟ್ ಬರ್ತಾ ಇದೆ ನೋಡಿ, ಯಾಕೆ ಶನಿ ಮಹಾದಶ ನಡಿಬೇಕಾದ್ರೆ ಕಷ್ಟಕರವಾಗಿರ್ತಕ್ಕಂಥ ದಿನಗಳು? ಈಗ ಒಬ್ಬ ವ್ಯಕ್ತಿ ಜಾತಕದಲ್ಲಿ ಶನಿ ದಶೆ ನಡೀತಾ ಇದೆ, ಶನಿ ಮಹಾದಶ ಪ್ರಾರಂಭ ಆಗಿದೆ. ಈ ಶನಿ ಮಹಾದಶ ಪ್ರಾರಂಭ ಆಗಿದೆ, ಅವರ ಜಾತಕದಲ್ಲಿ ಶನಿ ಎಷ್ಟೇ ಬಲಿಷ್ಠನಾಗಿದ್ರು ಕೂಡ ಈಗ ಗೋಚಾರದಲ್ಲಿ ಜನ್ಮರಾಶಿಯಿಂದ ನಾಲ್ಕನೇ ಮನೆಗೆ ಬರ್ತಾ ಇರೋದು. ಇಲ್ಲಿ ಅಷ್ಟಕವರ್ಗ ಬಿಂದುಗಳೇನಾದ್ರೂ 0 1 2 ಕೊಟ್ಟಿದ್ದ ಪಕ್ಷದಲ್ಲಿ ಈ ಶನಿ ಮಹಾದಶ ಕೂಡ ಫೇಲ್ ಆಗಿಬಿಡುತ್ತೆ. ಯಾಕಂದ್ರೆ ಶನಿ ಇಲ್ಲಿಗೆ ಬಂದಿದ್ದಾರಲ್ವ, ಇವಾಗ ನಿಮಗೆ ಶನಿ ಮಹಾದಶ ನಡೀತಾ ಇದೆ. ಶನಿ ನಿಮ್ಮ ಜಾತಕದಲ್ಲಿ ಎಲ್ಲೋ ಇದ್ದಾರೆ, ಯಾವುದೋ ಒಂದು ರಾಶಿಯಲ್ಲಿ, ಕನ್ಯಾ ರಾಶಿಯಲ್ಲೋ ತುಲಾ ರಾಶಿಯಲ್ಲಿ ಇದ್ದಾಗ ನೀವು ಹುಟ್ಟಿದ್ದೀರಾ ಅಂತ ಇಟ್ಕೊಳ್ಳಿ. ಸೊ ಶನಿ ಮಹಾದಶ ಪ್ರಾರಂಭ ಆಗಿದೆ, ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಇರುತ್ತೆ. ಆದರೆ ಶನಿ ಗೋಚಾರದಲ್ಲಿ ಇಲ್ಲಿಗೆ ಬರ್ತಾರಲ್ವಾ, ಅರ್ಧಾಷ್ಟಮ ಶನಿ ಪ್ರಾರಂಭ ಆಗುತ್ತೆ ಅಲ್ವಾ, ಅರ್ಧಾಷ್ಟಮ ಶನಿ ಪ್ಲಸ್ ಶನಿ ಮಹಾದಶ ಸ್ವಲ್ಪ ತೊಂದರೆ ಅನುಭವಿಸ್ತಾರ, ಸ್ವಲ್ಪ ತೊಂದರೆ ಅನುಭವಿಸೋದಕ್ಕೆ ಸಾಧ್ಯತೆ. ಅದೇ 6ನೇ ಮನೆಗೋ 11ನೇ ಮನೆಗೆ ಹೋದಾಗ ಶನಿ ಮಹಾದಶ ನಡೀತಾ ಇದ್ದು, ಈ ಶನಿ ಗೋಚಾರದಲ್ಲಿ 6ನೇ ಮನೆಗೋ ಅಥವಾ 11ನೇ ಮನೆಗೆ ಹೋದಾಗ ತುಂಬ ಚೆನ್ನಾಗಿರುತ್ತೆ. ಯಾಕೆಂದ್ರೆ ಅದು ಒಳ್ಳೆ ಸ್ಥಾನ, ಶನಿಗೆ ಅದು ಒಳ್ಳೆ ಸ್ಥಾನ. ಸೊ ಇದು ಸ್ನೇಹಿತರೆ, ಈ ಥರ ನಾವು ಜಾತಕನ ನೋಡ್ಕೋಬೇಕು. ಶನಿಯಿಂದ ಈ ಥರ ಧನಸ್ಸು ರಾಶಿಯವರು ಈ ವರ್ಷ ಅನುಭವಿಸ್ತಿರ್ಬೇಕಾದ್ರೆ ನಿಮಗೊಂದು ಒಳ್ಳೆಯ ಸಿಹಿ ಸುದ್ದಿ ಇದೆ. ಏನು ಸಿಹಿ ಸುದ್ದಿ? ಮೇ 13ನೇ ತಾರೀಕು ನಿಮಗೆ ಗುರುಬಲ ಬರ್ತಾ ಇದೆ. ಮೇ 13ನೇ ತಾರೀಕು ಗುರುಬಲ ಬರ್ತಾ ಇರೋದ್ರಿಂದ ಮಾರ್ಚ್ ಏಪ್ರಿಲ್ ಸ್ವಲ್ಪ ಸ್ವಲ್ಪ ಡಿಸ್ಟರ್ಬೆನ್ಸ್ ಕೊಡ್ತಾರೆ. ಯಾವಾಗ ಮೇ 13ನೇ ತಾರೀಕು ನಿಮಗೆ ಗುರುಬಲ ಬಂದ್ಬಿಡುತ್ತೋ ಅಲ್ಲಿಂದ ಮತ್ತೆ ಇವರು ಏನಾದರೂ ನಿಮಗೆ ಕೆಟ್ಟದನ್ನು ಮಾಡೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು ಕೂಡ ಇವರು ನಿಮ್ಮನ್ನ ರಕ್ಷಣೆ ಮಾಡ್ತಾರೆ. ಯಾಕೆಂದ್ರೆ ಗುರುಬಲ ಬರ್ತಲ್ವಾ, ಗುರು 7ನೇ ಮನೆಗೆ ಗುರುಬಲ ಯಾವ ಮನೆಗೆ ಬಂದಾಗ ಬರುತ್ತೆ? 2ನೇ ಮನೆಗೆ ಬಂದ್ರೆ ಬರುತ್ತೆ. ಜನ್ಮರಾಶಿಯಿಂದ 5ನೇ ಮನೆಗೆ ಬಂದಾಗ ಗುರುಬಲ, ಜನ್ಮರಾಶಿಯಿಂದ 7ನೇ ಮನೆಗೆ ಗುರು ಬಂದಾಗ ನಾವು ಜನ್ಮರಾಶಿಯಿಂದ 7ನೇ ಮನೆ 1 2 3 4 5 6 7, 7ನೇ ಮನೆಗೆ ಬಂದಾಗ ಗುರುಬಲೆ. ಆಮೇಲೆ 9ನೇ ಮನೆಗೆ ಬಂದಾಗ ಮತ್ತೆ ನಿಮಗೆ ಧನುಸು ರಾಶಿಯವರಿಗೆ ಈ ಸಿಂಹರಾಶಿಗೆ ಬಂದಾಗ ಗುರುಬಲ ಬರುತ್ತೆ. ಮತ್ತೆ 11ನೇ ಮನೆ ಈ ಧನುಸು ರಾಶಿಯವರಿಗೆ ತುಲಾ ರಾಶಿಗೆ ಬಂದಾಗ ಗುರುಬಲ. ಸೊ ಈ ತರ ಸಪ್ತಮ ಸ್ಥಾನಕ್ಕೆ ಗುರುಬಲ ಬರ್ತಾ ಇರೋದ್ರಿಂದ, ಗುರು ಬರ್ತಾ ಇರೋದ್ರಿಂದ ಗುರುಬಲ ನಿಮಗೆ ಕಂಕಣ ಭಾಗ್ಯ, ನಿಮಗೆ ಇಲ್ಲಿ ಏನಾದರೂ ತೊಂದರೆ ಆಗ್ತಾ ಇರುತ್ತಾ ಮನೆ ವಿಚಾರದಲ್ಲಿ, ಆಸ್ತಿ ವಿಚಾರದಲ್ಲಿ, ತಾಯಿ ಆರೋಗ್ಯದ ವಿಚಾರದಲ್ಲಿ, ಇವರು ಸೇವ್ ಮಾಡ್ತಾರೆ, ನಿಮ್ಮನ್ನು ರಕ್ಷಣೆ ಮಾಡ್ತಾರೆ. ಏನು ದೊಡ್ಡ ಮಟ್ಟಕ್ಕೆ ನಿಮಗೆ ತೊಂದರೆ ಆಗದಂತೆ ಇವರು ತಡೀತಾರೆ. ಆಮೇಲೆ ಗುರುವಿನ ದೃಷ್ಟಿ ಇಲ್ಲಿ ಕುತ್ಕೊಂಡ್ಬಿಟ್ಟು 1 2 3 4 5 5ನೇ ಮನೆ ನೋಡ್ತಾರೆ, ಲಾಭಸ್ಥಾನವನ್ನು ನೋಡ್ತಾರೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ಮತ್ತೆ ಉದ್ಯೋಗದಲ್ಲಿ ನಮಗೆ ಶನಿ ತೊಂದರೆ ಕೊಟ್ಟರು ಗುರು ನಿಮಗೆ ಒಳ್ಳೆ ಫಲಿತಾಂಶಗಳನ್ನು ಕೊಡ್ತಾರೆ. ನಿಮ್ಗೆ ಒಂದು ವೇಳೆ ಅಪವಾದ ಬಂದ್ರೂ ಅಥವಾ ನೀವು ಮಾಡಿದಿರೋ ತಪ್ಪಿಗೆ ಶನಿ ನಿಮಗೆ ತೊಂದರೆ ಮಾಡೋಕೆ ಬಂದ್ರೂ ಗುರು ರಕ್ಷಣೆ ಮಾಡ್ತಾರೆ. ಯಾರಾದರೂ ದೊಡ್ಡವರು, ಹೈಯರ್ ಅಫಿಷಿಯಲ್ಸು, ಮ್ಯಾನೇಜರ್ಸ್ ಯಾರಾದರೂ ಬಂದೇ, ಹುಡುಗ ಆ ಥರ ಕೆಲಸ ಮಾಡೋದಿಲ್ಲ, ಸುಮ್ಮನೆ ಹೋಗು, ನೀನು ಯಾಕೆ ಅವನ ಮೇಲೆ ಗುಬ್ಬೆ ಕೊಡಿಸ್ತೀಯಾ, ಹೋಗು ನಿನ್ನ ಕೆಲಸ ನೀನು ಮಾಡ್ಕೊ ಹೋಗು ಅಂತ ಹೇಳ್ಬಿಟ್ಟು ಯಾರಾದರೂ ಗುರುಗಳ ರೂಪದಲ್ಲಿ ಬಂದು ನಿಮಗೆ ಸೇವ್ ಮಾಡ್ತಾರೆ. ನೆಕ್ಸ್ಟು ನಿಮ್ಮ ಜನ್ಮರಾಶಿಯನ್ನು ನೋಡ್ತಾ ಇರ್ತಾರೆ, ತುಂಬ ಒಳ್ಳೆಯದು. ಮಾನಸಿಕ ಸಂತೋಷ, ಮದುವೆ, ಕಂಕಣ ಭಾಗ್ಯ, ಸೊ ಈ ಥರ ಒಬ್ಬ ಅಂದರೆ ದುಡ್ಡು ಹಣಕಾಸಿನ ವಿಚಾರದಲ್ಲಿ ಚೆನ್ನಾಗಿರುತ್ತೆ ಈ ಧನುಸು ರಾಶಿಗೆ, ಪರವಾಗಿಲ್ಲ, ತೊಂದರೆ ಏನಿಲ್ಲ. ನೆಕ್ಸ್ಟು ಗುರುವಿನ ಬಲ ಎಲ್ಲಿಂದ ಎಲ್ಲಿಗೆ, ಗುರು ಸಪ್ತಮ ಸ್ಥಾನ ನೋಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಪಂಚಮ ದೃಷ್ಟಿಯಿಂದ ಲಾಭಸ್ಥಾನ, ಸಪ್ತಮ ದೃಷ್ಟಿಯಿಂದ ಜನ್ಮರಾಶಿಯನ್ನು ನೋಡ್ತಾ ಇದ್ದಾರೆ, ಮತ್ತೆ ನವಮ ದೃಷ್ಟಿಯಿಂದ ತೃತೀಯ ಸ್ಥಾನವನ್ನು ನೋಡ್ತಾ ಇದ್ದಾರೆ. ಕಮ್ಯುನಿಕೇಶನ್ ಸ್ಕಿಲ್ಸ್, ಈ ಮಾರ್ಕೆಟಿಂಗು, ಟೀಚರ್ಸು, ಆಮೇಲೆ ಈ ಕಾಂಟ್ರಾಕ್ಟರ್ಸು, ಇವ್ರಿಗೆಲ್ಲರಿಗೂ ಕೂಡ ಅದ್ಭುತವಾಗಿರ್ತಕ್ಕಂತಹ ಏಳಿಗೆ ಉಂಟಾಗ್ತಕ್ಕಂಥದ್ದು, ಪ್ರಯಾಣಗಳನ್ನು ಮಾಡ್ತಕ್ಕಂಥದ್ದು, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಳ್ಳೆಯ ತೀರ್ಥಕ್ಷೇತ್ರಗಳಾಗಿರ್ಬೋದು, ಈ ಥರ ದರ್ಶನಗಳನ್ನು ಮಾಡ್ಕೊತಾ ಹೋಗ್ತೀರಾ. ಚೆನ್ನಾಗಿ ಒಳ್ಳೆಯ ಇಂಪ್ರೂವ್ಮೆಂಟ್ ಕೂಡ ನಿಮಗೆ ಆಗ್ತಾ ಹೋಗುತ್ತೆ. ಗುರುವಿಗೆ ನೀವು thanks ಹೇಳಬೇಕು ಧನಸ್ಸು ರಾಶಿಯವರು. ಈ ವರ್ಷ ಮೇ ತಿಂಗಳಿನಿಂದ ನಿಮಗೆ ಗುರುಬಲ ಬರ್ತಾ ಇರೋದ್ರಿಂದ ತುಂಬ ಅದ್ಭುತವಾಗಿರ್ತಕ್ಕಂತಹ ಯಶಸ್ಸು ನಿಮಗೆ ಸಿಗ್ತಾ ಹೋಗುತ್ತೆ ಅಂತಲೇ ಹೇಳಬಹುದು. ಒಟ್ಟಾರೆಯಾಗಿ ಈ ಗುರುವಿನ ಬಲ ಅಂತಕ್ಕಂಥದ್ದು ನಿಮಗೆ ರಕ್ಷಣೆ ಕೊಡ್ತಾ ಹೋಗುತ್ತೆ ಸ್ನೇಹಿತರೆ. ಸೊ ಈ ಒಂದು ಧನುಸು ರಾಶಿಯವರಿಗೆ ಗುರುಬಲ ಇದೆ, ರಾಹುಬಲ ಇದೆ. ತುಂಬ ಕಮ್ಯುನಿಕೇಷನ್, ನಾವು ನಮ್ಮ ನಮ್ಮ ಒಂದು ಮಾತಿನ ಒಂದು ಶೈಲಿಯಿಂದ ಇತರರಿಗೆ ನಾವು ಇಷ್ಟ ಆಗ್ತೀವಿ. ಈ ಹುಡುಗ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾನಲ್ವಾ, ಸೊ ಈ ಥರ. ಯಾಕೆಂದರೆ ಮೂರನೇ ಮನೆಗೆ ರಾಹು ಬಂದಾಗ ಮೀಡಿಯಾದಲ್ಲಿ ಕೆಲಸ ಮಾಡೋರು, ಪಬ್ಲಿಕ್ ಸೆಕ್ಟರಲ್ಲಿ ಕೆಲಸ ಮಾಡೋರು, ಆಮೇಲೆ ರಿಸರ್ಚ್ ಓರಿಯೆಂಟೆಡು ಅಧ್ಯಯನ ಮಾಡ್ತಕ್ಕಂಥವ್ರು. ಈ ನವಮ ಸ್ಥಾನದಲ್ಲಿ ಬೇರೆ ಕೇತು, ರಾಹು ತೃತೀಯ ಸ್ಥಾನದಲ್ಲಿ ಹೈಯರ್ ಎಜುಕೇಷನ್ ಮಾಡೋರಿಗೆ ತುಂಬ ಚೆನ್ನಾಗಿರುತ್ತೆ ಇದು. ರಿಸರ್ಚ್ ಮಾಡ್ತಕ್ಕಂಥವ್ರು, PG ಮಾಡ್ತಕ್ಕಂಥವ್ರು, ವಿದ್ಯಾರ್ಥಿಗಳಿಗೆ ತುಂಬ ಒಳ್ಳೆಯ ಫಲಿತಾಂಶಗಳು. ಮೀಡಿಯಾ ರಂಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥವ್ರಿಗೆ ಹೊಸ ಅವಕಾಶಗಳು ಸಿಗ್ತಾ ಹೋಗುತ್ತೆ. ಒಳ್ಳೆ ಚೆನ್ನಾಗಿ ನಿಮಗೆ ಜೀವನ ಅನ್ನೋದು ಮೇ ತಿಂಗಳಿನಿಂದ ಪ್ರಾರಂಭ ಆಗ್ತಾ ಹೋಗುತ್ತೆ. ಬಟ್ ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಸ್ವಲ್ಪ ಶನಿ ಬಲ ಕಡಿಮೆ ಇರೋದ್ರಿಂದ ಶನಿಗೆ ಶಾಂತಿ ಮಾಡ್ಕೊಳೋದ್ರಿಂದ ಉತ್ತಮ. ಶನಿ ಶಾಂತಿ ಯಾವ ಥರ ಮಾಡ್ಕೋಬೇಕು? ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಎಳ್ಳು ಬತ್ತಿ ಹಚ್ಚೋದು, ಎಳ್ಳೆಣ್ಣೆ ಅಭಿಷೇಕ, ಕುಂಬಳಕಾಯಿ, ಬೂದ್ ಗುಂಬಳಕಾಯಿ ದೀಪ ಹಚ್ಬಿಟ್ಟು ಬನ್ನಿ. ಶನಿ ಶನಿವಾರ ಹೋಗ್ಬಿಟ್ಟು ಆ ಥರ ಮಾಡ್ಕೊಳ್ಳಿ. ಆಮೇಲೆ ಪ್ರತಿನಿತ್ಯ ಸಾಯಂಕಾಲ ಈ ಎಳ್ಳು ಬತ್ತಿನ ಶಿವನ ದೇವಸ್ಥಾನಕ್ಕೆ ತಗೊಂಡೋಗ್ಬಿಟ್ಟು ಸಾಯಂಕಾಲ ಹಚ್ಚಿಬಿಟ್ಟು ಅಲ್ಲೇ ಕುತ್ಕೊಂಡು ಓಂ ನಮಃ ಶಿವಾಯ ಮಂತ್ರವನ್ನು ಹೇಳ್ಕೊಳ್ಳಿ. ದತ್ತಾತ್ರೇಯ ಕ್ಷೇತ್ರಗಳಿಗೆ ಗಾಣಿಗಾಪುರ, ಕುರುವಪುರ ಈ ಥರ ದತ್ತಾತ್ರೇಯ ಕ್ಷೇತ್ರಕ್ಕೆ ಭೇಟಿ ನೀಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತಷ್ಟು ಶನಿ ಕಂಟ್ರೋಲ್ ಆಗ್ತಾರೆ ನಿಮಗೆ. ಇನ್ನು ಮಿಕ್ಕಿದ್ದೆಲ್ಲ ಚೆನ್ನಾಗಿರೋದ್ರಿಂದ ಶನಿನ ನೀವು ಕಂಟ್ರೋಲ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾ ಹೋಗ್ತೀರಾ. ಸೊ ಇಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.